ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ.
ನಮಸ್ಕಾರ ಅಣ್ಣ.
ನಮಸ್ಕಾರ, ಹೇಳ್ರಿ.
ಇದೊಂದು ಓಮಿನಿ ಕಳಿಸ್ಕೊಟ್ಟಿದ್ರಲ್ಲ, ಸುಜುಕಿ.
ಹ್ಞೂ ರೀ.
ಎಷ್ಟು ಮಾಡಲ್ ಇದು?
2015 ರೀ.
2015.
ಹ್ಞೂ ರೀ.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಓನರ್ಶಿಪ್ಪು ಇದು ಸೆಕೆಂಡ್ ಓನರ್ ರೀ.
ಹಾಂ.
ಅಂದ್ರೆ ಫಸ್ಟ್ ಓನರ್ ನಾವ, ಸೆಕೆಂಡ್ ಓನರ್ ನಾವ ರೀ.
ಹ್ಞೂ ಹ್ಞೂ
ಫಸ್ಟ್ ಓನರ್ ನಮ್ಮ ಅಳಿಯ ಕೊಡಿಸಿದ್ವಿ. ಅದ್ನ ಅವ್ರ ಮತ್ತೆ ನಾವು ಅವ್ರ ಬೇರೆ ಕಾರ್ ತಂದಿಂದ ನಾವು ಮತ್ತೆ ಅವ್ರ ಹೆಸ್ರಿಗೆ ಇರೋದು ಏನಂತೇಳಿ ನಮ್ಮ ಹೆಸ್ರಿಗೆ ಮಾಡ್ಕೊಂಡ್ವಿ, ನಾವ ಯೂಸ್ ಮಾಡೀವಿ ಅಂದ್ರೆ.
ಹೌದಾ? ಈ ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತ್ರಿ.
ಲೋನ್ ಏನಿದೆ ಅಲ್ಲ ಗಾಡಿ ಮೇಲೆ ಇದು?
ಲೋನ್ ಏನಿಲ್ರಿ, LPG ಎಲ್ಲ ಅಪ್ರೂವಲ್ ಐತ್ರಿ.
RTO approval ಇದೆ, RPG?
LPG RTO approval ಐತ್ರಿ.
ಕಂಪ್ನಿ ಫಿಟೆಡಾ, ನೀವು ಮಾಡ್ಸಿರೋದಾ?
ನಾವು ಗಾಡಿ ತಗೊಂಡ್ಮ್ಯಾಗ ಅವಾಗ ಕಂಪ್ನಿ ಪಿರಿಯಡ್ ಬರ್ತದಿಲ್ರಿ.
ಹ್ಞೂ ಹ್ಞೂ ನೀವು ಮಾಡಿಸ್ಕೊಂಡಿದ್ದೀರಾ?
ನಾವು ಮಾಡ್ಸಿದ್ವಿ ರೀ. ಹ್ಞೂ ರೀ.
ಅದು RTO approval ಬಂದಿದೆಯಾ?
ಹಾಂ, RTO approval ಆಗೈತ್ರಿ.
ನಿನ್ನ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಐತ್ರಿ.
ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
1,03,000 ಆಗೈತ್ರಿ.
1,03,000 ಓಡಿದೆ.
ಹ್ಞೂ ರೀ.
ಎಷ್ಟು ಸೀಟರ್ ಅಣ್ಣ? 7 ಸೀಟರ್, 8 ಸೀಟರ್ ಇದು?
8 ಸೀಟ್ ರೀ, 7+1 ರೀ.
7+1.
ಹ್ಞೂ.
ಈ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಎಲ್ರಿ, ಕಂಪ್ನಿಯಿಂದ ಹೆಂಗೈತೆ ಹಂಗೈತ್ರಿ.
ಹೌದಾ?
ಹ್ಞೂ ರೀ.
ಎಲ್ಲಿ ಬರ್ತದೆ ಲೊಕೇಶನ್?
ಹಾವೇರಿ ರೀ, ಹಾವೇರಿ ಡಿಸ್ಟಿಕ್, ಬ್ಯಾಡಗಿ ತಾಲೂಕು, ಹಿರೇಅಣಜಿ ಅಂತ ಬರ್ತೈತ್ರಿ.
ಹಿರಿಯಣಜಿ.
ಹಾಂ, ಹಿರೇಅಣಜಿ.
ಹಾವೇರಿ ಡಿಸ್ಟಿಕಾ?
ಹಾವೇರಿ ಡಿಸ್ಟಿಕ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು 2.80 ಹೇಳ್ತೇನ್ರಿ ನಾನು.
2.80.
ಶೋರೂಮ್ನಾಗ 2.40 ಕೇಳಿದ್ರಿ.
ಹಾಂ.
ಮೊನ್ನೆ ಶೋರೂಮ್ನಾಗ ಬಿಟ್ಟು ತರೋಣ ಅಂತ ಹೋಗಿದ್ರಿ. ನನಗೆ ಮುಂಚೆ ಅಲ್ಲಿ ಗಾಡಿ ರೇಟ್ ಗೊತ್ತಾಗಿದ್ದಿಲ್ರಿ.
ಹಾಂ.
ಶೋರೂಮ್ನಾಗ 2.40 ಕೇಳಿದ್ರು, ಎಕ್ಸ್ಚೇಂಜ್ ಆಫರ್ 20,000 ಕೊಡ್ತಾವೇನ್ರಿ ಹೊಸ ಗಾಡಿ ತಗೋನಾಕ.
ಹಾಂ ಹಾಂ ಹಾಂ
ಅಂದ್ರೆ ನಾವು ಯಾರು ಸೆಕೆಂಡ್ ಹ್ಯಾಂಡ್ ಮತ್ತೇನ್ ಇಕೋ ತರ ಅಂತ ಮಾಡಿದ್ವಿ. ಇಕೋ ಯಾಕ ಬೇರೆ ಜನ ಏನಂದ್ರೆ ಯಾಕ ಗಾಡಿ ರೂಲ್ ಆಕತಿ ಪಾಲ್ ಆಕತಿ ಏನಾಗತ್ತಾರ.
ಹಾಂ ಹಾಂ ಹಾಂ
ಹಂಗಾಗಿ ಸೆಕೆಂಡ್ ಹ್ಯಾಂಡ್ ಯಾವ್ದು ಒಂದ್ ಎರ್ಟಿಗಾ ತಂದ್ರ ಅಂತೇಳಿ ಹೊರ ಮಾರಿದ್ರ ಅಂತ ಹೊರ ಮಾರಕತ್ತೇವ್ರಿ.
ಈಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
2.80 ಹೇಳ್ತೇನ್ರಿ.
2,80,000 ಹೇಳ್ತಿದ್ದೀರಾ?
ಹ್ಞೂ ರೀ.
ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಫೈನಲ್ ಒಂದ್ 5-10 ಸಾವಿರ, ಒಂದ್ 10,000 ಕಮ್ಮಿ ಬಂದ್ರೆ ಬಿಡ್ತಾನೆ. ಒಟ್ಟು 2.60 ಫೈನಲ್ ಮಾಡ್ತಾನೆ ಬಿಡ್ತಾನೆ ರೀ.
ಒಂದು 2,60,000 ಫೈನಲ್ ಕೊಡ್ತೀರಾ?
ಹಾಂ, ಫೈನಲ್ 2,60,000.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ರೀ.
Thank you.
Thanks.